ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಕೆ ಕೆ ಆರ್ದು ಬಾಂಗ್ಲಾದೇಶ್ ಪ್ಲೇಯರ್ ತಗೊಂಡಿದ್ದಕ್ಕೆ ಇಶ್ಯೂ ಆಗಿತ್ತು. ಮುಸ್ತಿಕಾ ಮುಸ್ತಿಫಾ ರೆಹಮಾನ್ ಅವರನ್ನು ತಗೊಂಡಿದ್ದರು ಒಂಬತ್ತು ಪಾಯಿಂಟ್ ಸಮ್ ಕ್ರೋರ್ಸ್ಗೆ. ಬಟ್ ಈಗ ಬಾಂಗ್ಲಾದಲ್ಲಿ ಗಲಭೆ ಆಗ್ತಿರೋದ್ರಿಂದ ಅವ್ರನ್ನ ವಾಪಸ್ಸು ಡ್ರಾಪ್ ಮಾಡಬೇಕು ಅಂತ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಗಲಾಟೆ ಮಾಡ್ತಿದ್ರು. ಹಾಗಾಗಿ K K R B C S I instruction ಹಂಗೆ ಅವ್ರನ್ನ ರಿಲೀಸ್ ಮಾಡಿದೆ. ಈಗ ಅದಕ್ಕೆ ಪ್ರತಿಪ ಪ್ರತಿ ಉತ್ತರ ಆಗಿ B C B C B ಅಂದರೆ ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಅವರು ನೆಕ್ಸ್ಟ್ ಈಗ ಈ ವರ್ಷ ನಡೆಯುತ್ತಲ್ಲ ಇಂಡಿಯಾದಲ್ಲಿ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದರಲ್ಲಿ ನಾವು ಇಂಡಿಯಾದಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ, ನಮ್ಮ ಮ್ಯಾಚಸನ್ನೆಲ್ಲ ಶ್ರೀಲಂಕಾಕ್ಕೆ ಮೂವ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ I C ಸಿಗೆ. ನೋಡೋಣ ಇದು ಎಲ್ಲಿಗೆ ಹೋಗುತ್ತೆ ಅಂತ. ಎರಡನೇದಾಗಿ ಇವತ್ತು ಆ್ಯಶಸ್ನ ಐದನೇ ಮ್ಯಾಚ್ ಸ್ಟಾರ್ಟ್ ಆಯಿತು. ಇದು ಸಿಡ್ನೀಲಿ ನಡೀತಾ ಇದೆ. ಟಾಸ್ ವಿನ್ ಆಗಿದ್ದು ಇಂಗ್ಲೆಂಡ್, ಅವರು ಬ್ಯಾಟಿಂಗ್ ತಗೊಂಡ್ರು. ಇನ್ನು ಸ್ಕ್ವಾಡಲ್ಲಿ ಜಾಸ್ತಿ ಚೇಂಜಸ್ ಇರಲಿಲ್ಲ. ಆಸ್ಟ್ರೇಲಿಯಾ ಪರ ರಿಚರ್ಡ್ಸನ್ ಟೀಮಿಂದ ಹೊರಗೋದ್ರು, ಹಾಗೆ ವೆಬ್ಸ್ಟರ್ಸ್ ಅವರು ಬಾಲಿಂಗ್ ಆಲ್ರೌಂಡರ್ ವಾಪಸ್ ಬಂದರು. ಹಾಗೆ ಇನ್ನು ಇಂಗ್ಲೆಂಡ್ ಟೀಮಲ್ಲಿ ಮ್ಯಾಥ್ಯೂ ಪಾಟ್ಸ್ ಅನ್ನೋ ಬಾಲರು ಟೀಮಿಗೆ ವಾಪಸ್ ಬಂದರು. ಇನ್ನು ಬ್ಯಾಟಿಂಗ್ ಶುರು ಮಾಡಿದ ಇಂಗ್ಲೆಂಡ್ ಅವರು ನಲವತ್ತೈದು ಓವರ್ಗಳಲ್ಲಿ ಇನ್ನೂರ ಹನ್ನೊಂದಕ್ಕೆ ಮೂರು ವಿಕೆಟ್ ಕಳ್ಕೊಂಡಿದ್ದಾರೆ. ಮ್ಯಾಚು ಫೋ ಫೋರ್ಟಿ ಫೈವ್ ಓವರ್ ಇರುವಾಗ ಲೈಟ್ನಿಂಗ್ ಹಾಗೆ ರೈನ್ ಬಂದಿದ್ದರಿಂದ ಡೇ ಡೇನ ಕಾಲ್ ಆಫ್ ಮಾಡಿದ್ರು ಕೇವಲ ನಲವತ್ತೈದು ಓವರಿಗೆ. ಹಾಗೆ ಜೋ ರೂಟ್ ಅವರು ಎಪ್ಪತ್ತೆರಡು not out, ಹಾಗೆ ಹ್ಯಾರಿ ಬ್ರೂಕ್ ಅವರು ಎಪ್ಪತ್ತೆಂಟು not out ಆಗದೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಪ್ರದರ್ಶನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಇಂಗ್ಲೆಂಡ್. ನೆಕ್ಸ್ಟು ನಿನ್ನೆ South Africa versus under nineteen versus India under nineteen ಇತ್ತು. ಇದು ವೈಭವ್ ಸೂರ್ಯವಂಶಿ ಅವರು ಕ್ಯಾಪ್ಟನ್ ಮಾಡ್ತಿದ್ದಾರೆ. ಇದರಲ್ಲಿ ಇಂಡಿಯಾ ಅಂಡರ್ ನೈನ್ಟೀನ್ ಅವರು ಒಳ್ಳೆ ಬ್ಯಾಟಿಂಗ್ ಮಾಡಿದ್ರು. ಐವತ್ತು ಓವರಿಗೆ ಹತ್ತು ವಿಕೆಟ್ ಕೊಟ್ಕೊಂಡು ಮುನ್ನೂರ ಒಂದು ರನ್ ಹೊಡೆದ್ರು. ಇದಕ್ಕೆ ಪ್ರತ್ಯುತ್ತರವಾಗಿ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಓವರ್ಗಳಿಗೆ ನೂರ ನಲವತ್ತೆಂಟು ರನ್ ಹೊಡೆದಿದ್ರು, ನಾಲ್ಕು ವಿಕೆಟ್ ಕಳ್ಕೊಂಡು ಸೌತ್ ಆಫ್ರಿಕಾ. ಅವಾಗ ಮಳೆ ಬಂದ ಕಾರಣ ಡಕ್ವರ್ತ್ ಲೂಯಿಸ್ ಪ್ರಕಾರ ಇಂಡಿಯಾ ಇಪ್ಪತ್ತೈದು ರನ್ನಿಂದ ವಿನ್ ಆದರು ಅಂತ ಹೇಳ್ಬೋದು. ಇಂಡಿಯಾದ ಮಿಡ್ಲ್ ಆರ್ಡರ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು ಈ ಮ್ಯಾಚಲ್ಲಿ. ಇನ್ನು ಬಿ ಬಿ ಎಲ್ಲಲ್ಲಿ ಇವತ್ತು Melbourne Star versus Melbourne Renegades ಇಪ್ಪತ್ತೆರಡನೇ match ಇತ್ತು. ಇದು ಮೇಲ್ಬರ್ನಲ್ಲಿ ನಡೀತಿತ್ತು. ಹಾಗೆ ಮೆಲ್ಬರ್ನ್ ರೆನಿಗೇಡ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತಗೊಂಡ್ರು, ಚೇಸಿಂಗ್ ತಗೊಂಡ್ರು. ಫಸ್ಟ್ ಬ್ಯಾಟಿಂಗ್ ಬಂದ ಮೆಲ್ಬರ್ನ್ ಸ್ಟಾರ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳ್ಕೊಂಡು ನೂರ ಎಪ್ಪತ್ತ್ಮೂರು ರನ್ನನ್ನು ಹೊಡೆದ್ರು. ಯಾರಿಂದನೂ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಟಾಮ್ ಕರನ್ ಅವರು ಎಟ್ ಆ್ಯಂಡ್ ಮೂವತ್ತೆಂಟು ಹೊಡೆದ್ರು. ಹಾಗೆ ಮ್ಯಾಕ್ಸಲ್ಲೂ ಪೂರ್ ಪರ್ಫಾರ್ಮೆನ್ಸ್ ಇಲ್ಲೂ ಕಂಟಿನ್ಯೂ ಆಯಿತು. ನಾಲ್ಕು ಬಾಲಿಗೆ ಕೇವಲ ಒಂದು ರನ್ ಹೊಡೆದ್ರು. ಇನ್ನು ಬಾಲಿಂಗಲ್ಲಿ ಗುರಿಂದರ್ ಸಂಧು ನಾಲ್ಕು ವಿಕೆಟ್ ತಗೊಂಡ್ರು. ಹಾಗೆ ಇನ್ನು ಚೇಸಿಂಗ್ ಬಂದ ಮೆಲ್ಬರ್ನ್ ರೆನಿಗೇಡ್ಸ್ ಅವರು ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಎಪ್ಪತ್ತೇಳು ರನ್ ಹೊಡೆದ್ರು, ಆರು ವಿಕೆಟ್ ಕಳ್ಕೊಂಡು. ಜೋಶ್ ಬ್ರೌನ್ ಅವರು ಎಂಬತ್ನಾಲ್ಕು ರನ್ ಹೊಡೆದ್ರು ನಲವತ್ತೆಂಟು ಬಾಲಿಗೆ. ಹಾಗೆ ಪಾಕಿಸ್ತಾನ್ ಪ್ಲೇಯರ್ ಮೊಹಮ್ಮದ್ ರಿಜ್ವಾನ್ ಅವರು ಮೂವತ್ತೆಂಟು ಬಾಲಿಗೆ ನಲವತ್ತೊಂದು ಹೊಡೆದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಹಾಗೆ ಜೋಶ್ ಬ್ರೌನ್ ಅವರ ಈ ಪರ್ಫಾರ್ಮೆನ್ಸ್ಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಇನ್ನು ಹ್ಯಾರಿಸ್ ರಾವುಫು ಮತ್ತು ಪೀಟರ್ ಸಿಡ್ಲ್ ಅವರು ತಲಾ ಎರಡು ವಿಕೆಟ್ ತಗೊಂಡ್ರು. ಹಾಗೆ ಇವತ್ತು ಇನ್ನೊಂದು ಮ್ಯಾಚ್ ಕೂಡ ಇತ್ತು ಬಿ ಬಿ ಎಲ್ಲಲ್ಲಿ, Perth Scorchers versus Adelaide Strikers. ಇದು ಇಪ್ಪತ್ತ್ಮೂರನೇ ಮ್ಯಾಚ್ ಆಗಿತ್ತು. ಇದು ಇದರಲ್ಲಿ ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತಗೊಂಡ್ರು. ಇನ್ನು ಬ್ಯಾಟಿಂಗ್ ಬಂದ ಫರ್ಚ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳ್ಕೊಂಡು ಒಂದು ನೂರ ಐವತ್ತ್ಮೂರು ರನ್ ಹೊಡೆದ್ರು. ಒಳ್ಳೆ ಪ್ರದರ್ಶನ ಕೊಟ್ಟಿದ್ದಂದರೆ ಓಪನರ್ಸ್ ಆದ ಮಿಚೆಲ್ ಮಾರ್ಷ್ ಮೂವತ್ತೇಳು, ಹಾಗೆ ಸ್ಯಾಮ್ ಫ್ಯಾನಿಂಗ್ ಮೂವತ್ತೊಂದು ರನ್ ಹೊಡೆದ್ರು. ಹಾಗೆ ಬಾಲಿಂಗ್ನಲ್ಲಿ ಲಾಯ್ಡ್ ಪೋಪೆ ಅವರು ನಾಲ್ಕು ವಿಕೆಟು, ಶಂಶಿ ಅವರು ಮೂರು ವಿಕೆಟ್ ತಗೊಂಡ್ರು. ಇನ್ನು ಬ್ಯಾಟಿಂಗ್ ಬಂದ ಅಡಿಲೇಡ್ ಸ್ಟೇಟ್ಸ್ ಸ್ಟ್ರೈಕರ್ಸ್ ಅವರು ಕೇವಲ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಇಪ್ಪತ್ತೊಂದು ನೂರ ಇಪ್ಪತ್ತು ರನ್ನಿಗೆ ಆಲ್ಔಟ್ ಆದರು. ಇದರಿಂದ ಪರ್ತ್ ಸ್ಕಾಚರ್ಸ್ ಅವರು ಮೂವತ್ತ್ಮೂರು ರನ್ನಿಂದ ಗೆದ್ದರು. ಬ್ಯಾಟಿಂಗ್ನಲ್ಲಿ ಯಾರಿಂದನೂ ಅಷ್ಟು ಉತ್ತಮವಾದ ಪ್ರದರ್ಶನ ಬಂದಿಲ್ಲ. ಕೇವಲ ಲೈಮನ್ ಸ್ಕಾಟ್ ಅವರು ಮೂವತ್ತ್ಮೂರು ರನ್ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಜೋಯಲ್ ಪ್ಯಾರಿಸ್ ಅವರು ನಾಲ್ಕು ಓವರ್ಗೆ ಇಪ್ಪತ್ತೆರಡು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡ್ರು. ಇವರ ಪರ್ಫಾರ್ಮೆನ್ಸ್ಗೆ ಇವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಹಾಗೆ ಇನ್ನು ಇವತ್ತು I L T ಟ್ವೆಂಟಿಯಲ್ಲಿ ಫೈನಲ್ ಮ್ಯಾಚ್ ನಡೆಯಲಿದೆ. Desert Vipers versus M I Emirates ಅವ್ರ ನಡೆ ಮ್ಯಾಚ್ ನಡೆಯಲಿದೆ. ದುಬೈ ಇಂಟರ್ನ್ಯಾಷನಲ್ ಮ್ಯಾ ಸ್ಟೇಡಿಯಮಲ್ಲಿ ನಡೆಯಲಿದೆ. ಇನ್ನು Zee network, Zee five fan ಕೋಡಲ್ಲಿ ಈ ಮ್ಯಾಚ್ಗಳು ಲೈವ್ ಇರುತ್ತೆ. ಇನ್ನು ಲೀಗ್ ಸ್ಟೇಜ್ ಹಾಗೂ ಎಲಿಮಿನೇಟ್ರಲ್ಲಿ ಕ್ವಾಲಿಫೈಯರಲ್ಲಿ ಒಟ್ಟು ಮೂರು ಸಲ ಮುಖಾಮುಖಿಯಾಗಿದ್ದರು. ಇದರಲ್ಲಿ ಎರಡು ಸಲ ಡೆಸರ್ಟ್ ವೈಪರ್ಸ್ ಗೆದ್ದಿದ್ದಾರೆ. ಹಾಗೆ ಎಮ್ ಐ ಎಮಿರೇಟ್ಸ್ ಅವರು ಒಂದು ಸಲ ಗೆದ್ದಿದ್ದಾರೆ. ಒಳ್ಳೆ ಫೈಟಿಂಗ್ ಮ್ಯಾಚ್ ಇರುತ್ತೆ, ನೋಡೋಣ ಏನಾಗಬೇಕಂತ. ಈ ಮ್ಯಾಚ್ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇವತ್ತು. ಹಾಗೆ ನಿನ್ನೆ ಸೌತ್ ಆಫ್ರಿಕಾ ಟಿ ಟ್ವೆಂಟಿಲಿ ಎರಡು ಮ್ಯಾಚ್ ಇತ್ತು. ಎರಡಕ್ಕೆ ಎರಡು ಮ್ಯಾಚು ಕೂಡ ಮಳೆ ಬಂದು ಕ್ಯಾನ್ಸಲ್ ಆಯಿತು. First Jose Joburg Super Kings versus Sunrisers Eastern Cape ಹನ್ನೊಂದನೇ ಮ್ಯಾಚ್ ಇತ್ತು. ಇದರಲ್ಲಿ ಜೋಸ್ ಜೋ ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತೊಗೊಂಡಿದ್ರು, ಬಟ್ ಮಳೆ ಬಂದ ಕಾರಣದಿಂದ ಕ್ಯಾನ್ಸಲ್ ಆಯಿತು. ಹಾಗೆ ಹನ್ನೆರಡನೇ ಮ್ಯಾಚ್ ಆದ Pretoria Capital versus Durban Super Giants match ಇತ್ತು. ಇದು ಕೂಡ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತೊಗೊಂಡಿದ್ರು, ಬಟ್ ಮಳೆ ಬಂದ ಕಾರಣದಿಂದ ಈ ಮ್ಯಾಚು ಕೂಡ ಕ್ಯಾನ್ಸಲ್ ಆಯಿತು. ಹಾಗೆ ಇವತ್ತು ಸೂಪರ್ ಸ್ಮ್ಯಾಶಲ್ಲಿ ನ್ಯೂಜಿಲ್ಯಾಂಡಲ್ಲಿ ನಡೀತಿರೋ ಟ್ವೆಂಟಿ ಟ್ವೆಂಟಿ ಲೀಗಲ್ಲಿ Northern Knights versus Otago match ಇತ್ತು ಹತ್ತನೇದು. ಇದರಲ್ಲಿ ಟಾಸ್ ವಿನ್ ಆದ ನರ್ತ ನಾರ್ತನ್ ನೈಟ್ಸ್ ಅವರು ಬಾಲಿಂಗ್ ತೊಗೊಂಡಿದ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಒಟಾಂಗೋ ಅವರು ನೂರ ಅರವತ್ತಾರು ರನ್ ಹೊಡೆದ್ರು ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳ್ಕೊಂಡು. ಮ್ಯಾಕ್ಸ್ ಚೂ ಅನ್ನೋರು ಅರವತ್ನಾಲ್ಕು ರನ್ ಹೊಡೆದ್ರು. ಹಾಗೆ ಬಾಲಿಂಗ್ನಲ್ಲಿ ಟಿಮ್ ಪ್ರಿಗಲ್ ಹಾಗೂ ಕೂಪರ್ ಎರಡು ವಿಕೆಟ್ ತೊಗೊಂಡಿದ್ರು. ಇನ್ನು ನಾರ್ತನ್ ಕೈಟ್ಸ್ ಅವರು ಕೂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳ್ಕೊಂಡು ನೂರ ಅರವತ್ತಾರು ರನ್ ಹೊಡೆದ್ರು. ಇಲ್ಲಿ ವಿಕೆಟು ಸ್ಕೋರ್ ಎಲ್ಲ ಈಕ್ವಲ್ ಆಗಿತ್ತು ಅಂತ ಒಂದು ವಿಶೇಷ ಅಂತ ಹೇಳ್ಬೋದು. ಇನ್ನು ಜೀತ್ ರಾವಲ್ ಅವರು ಇಪ್ಪತ್ತ್ಮೂರು, ಹಾಗೆ ಸ್ಕಾಟ್ ಕುಗ್ಲಿಂಗ್ಡನ್ ಅವರು ಮೂವತ್ತ್ನಾಲ್ಕು ರನ್ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಬೆನ್ ಲಾರ್ಕ್ಸೆ ಅವರು ಎರಡು ಎರಡು ವಿಕೆಟ್ ತೊಗೊಂಡ್ರು. ಇದು ಇಲ್ಲಿ ಈ ಸೀರೀಸಲ್ಲಿ ಸೂಪರ್ ಓವರ್ ಅಥವಾ ಬಾಲ್ಔಟ್ ಏನೂ ಇರಲಿಲ್ಲ. ಹಾಗಾಗಿ ತಲಾ ಎರಡು ಟೀಮ್ಗೆ ಎರಡೆರಡು ಪಾಯಿಂಟ್ ಕೊಡಲಾಯಿತು. ಮ್ಯಾಕ್ಸ್ ಶೂ ಅವರ ಒಂದು ಬ್ಯಾಟಿಂಗ್ ಪರ್ಫಾರ್ಮೆನ್ಸಿಗೆ ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.